ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, UPSC ಅಂತ ಹೇಳಿದ್ರೆ ಜನರಲ್ಲಿ, ಸ್ಪರ್ಧಾರ್ಥಿಗಳಲ್ಲಿ ಒಳ್ಳೆ ಒಪಿನಿಯನ್ ಇದೆ. ಸಾಕಷ್ಟು ವರ್ಷ ತಪಸ್ಸು ಮಾಡಿ ಯುವ ಜನತೆ ದೇಶ ಸೇವೆಗೆ ಅಂತ ಹೋಗ್ತಾರೆ. ಆದರೆ ಇಲ್ಲೊಬ್ಬ ಮಹಿಳೆ ವರ್ಷಾನುಗಟ್ಟಲೆ ಗಿಮಿಕ್ ಮಾಡಿ, ಫೇಕ್ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ IAS ಆಗಿರೋ ಆರೋಪ ಕೇಳಿಬಂದಿದೆ. ಸಾಮಾನ್ಯವಾಗಿ ಹೀಗಾಗಲ್ಲ, ಬಹಳಷ್ಟು ರೀತಿಯಲ್ಲಿ ವೆರಿಫಿಕೇಶನ್ಗಳಾಗ್ತವೆ. ಆದರೂ ಈಕೆ ಸುಳ್ಳಿನ ರಾಶಿಯನ್ನೇ ಗುಡ್ಡೆ ಹಾಕೊಂಡು ಯಾಮಾರಿಸಿ IAS ಆಗಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. UPSCಯನ್ನೇ ಬಕ್ರ ಮಾಡಿ ಈ ರೀತಿ IAS ಆದ್ಮೇಲೂ ಸುಮ್ಮನೆ ಇರದೆ ಶಿಷ್ಟಾಚಾರಗಳನ್ನು ಬ್ರೇಕ್ ಮಾಡಿ ಅದು ಬೇಕು ಇದು ಬೇಕು ಅಂತ ಡಿಮ್ಯಾಂಡ್ ಮಾಡಿ ನ್ಯಾಷನಲ್ ನ್ಯೂಸ್ ಆಗಿದ್ದಾರೆ. ಹಾಗಿದ್ರೆ ಯಾರೀ ಮಹಿಳೆ Fake IAS? ಈಕೆ ವಿರುದ್ಧ ಕೇಳಿ ಬರ್ತಿರೋ ಆರೋಪಗಳೇನು? ಅಧಿಕಾರಕ್ಕೇರಿದ ಮೇಲೆ ತಮ್ಮ ಅಹಂಕಾರದ ನಡೆಗಳಿಂದ ಈಕೆ ಸಿಕ್ಕಾಕೊಂಡಿರೋದು ಹೇಗೆ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈ ರೀತಿ ಅಕ್ರಮವಾಗಿ ಅಧಿಕಾರ ಹಿಡಿದಿರೋ ಆರೋಪ ಇರೋದು Pooja Khedkar ಅನ್ನೋ IAS trainee officer ಮೇಲೆ. ಟ್ರೈನಿ ಆಫೀಸರ್ ಅಂದ್ರೆ ಮುಂದೆ ಪೂರ್ಣ ಪ್ರಮಾಣದ ಅಧಿಕಾರಿ ಆಗಬೇಕಾಗಿರೋರು, ತರಬೇತಿಯಲ್ಲಿರೋರು, ಪ್ರೊಬೇಷನರಿ ಆಫೀಸರ್ ಅಂತ ಹೇಳ್ಬೋದು. ಈಕೆ ತಮ್ಮ ಟ್ರೈನಿಂಗ್ ಪೀರಿಯಡ್ನಲ್ಲೇ ಹಲವು ವಿವಾದಗಳನ್ನ ಮೈಮೇಲೆ ಹಾಕೊಂಡಿದ್ದಾರೆ. ಮಹಾರಾಷ್ಟ್ರದ ಪುಣೆಯಿಂದ ವಾಶಿಂ ಜಿಲ್ಲೆಗೆ ಟ್ರಾನ್ಸ್ಫರ್ ಕೂಡ ಆಗಿದ್ರು ಇದೇ ಕಾರಣಕ್ಕಾಗಿ. ಪುಣೆಯಲ್ಲಿ ಇವರು ತಮ್ಮ ಅಧಿಕಾರಗಳನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಬಹಳಷ್ಟು ಕಂಪ್ಲೇಂಟ್ಸ್ ಬಂದಿದ್ವು. ಖುದ್ದು Pune collector doctor Suhas Diwase Maharashtra chief ಸೆಕ್ರೆಟರಿಗೆ letter ಬರೆದು ಆಕ್ಷನ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡೋ ಮಟ್ಟಿಗೆ ಇವರು ಕಾಟ ಕೊಟ್ಟಿದ್ರು. ಹಾಗಾಗಿ 3 ತಿಂಗಳ ಪ್ರೊಬೇಷನರಿ ಅವಧಿಯಲ್ಲಿದ್ದ ಪೂಜಾರನ್ನ ಟ್ರಾನ್ಸ್ಫರ್ ಮಾಡಲಾಯಿತು. ಅದಾದ್ಮೇಲೆ ಇವರ ಬಗ್ಗೆ ಬಂದಿರೋ ಕೆಲವೊಂದಷ್ಟು ಕಂಪ್ಲೇಂಟ್ಸ್ ಇಂದಾಗಿ ಹಾಗೂ IAS ಪದವಿಯನ್ನ ಪಡೆಯೋಕೇನೆ, IAS ಆಗೋಕೇನೆ ಹಲವಾರು ನಾಟಕಗಳನ್ನ ಆಡಿದ್ದಾರೆ ಅನ್ನೋ ಆರೋಪಗಳಿಂದಾಗಿ ನ್ಯೂಸ್ ಆಗಿದ್ದಾರೆ. ಟ್ರೈನಿಂಗ್ನಲ್ಲೇ ಹತ್ತಾರು ಡಿಮ್ಯಾಂಡ್ಸ್. Pooja Khedkar 2022ರ ಬ್ಯಾಚ್ನ IAS ಅಧಿಕಾರಿ, ಕೆಲ ಕಡೆ 2023 ಅಂತಲೂ ಹೇಳ್ತಾ ಇದ್ದಾರೆ, ಇನ್ನಷ್ಟೇ ಸ್ಪಷ್ಟ ಆಗಬೇಕಿದು. UPSCನ PWD civil service ಪರೀಕ್ಷೆಯಲ್ಲಿ 841ನೇ ರ್ಯಾಂಕ್ ಪಡೆದು ಮಹಾರಾಷ್ಟ್ರ ಕಾಡರ್ಗೆ ಸೆಲೆಕ್ಟ್ ಆಗಿದ್ರು. ಪುಣೆಯಲ್ಲಿ ಇವರಿಗೆ ಪ್ರೊಬೇಷನರಿ ಪೋಸ್ಟಿಂಗ್ ಆದ ಕೂಡಲೇ ಟ್ರೈನಿ ಎಂಪ್ಲಾಯಿಗಳಿಗೆ ಸಿಗದೇ ಇರೋ ಸವಲತ್ತುಗಳನ್ನ, ರೂಲ್ಸ್ನಲ್ಲಿ ಇಲ್ಲದೇ ಇರೋ ಫೆಸಿಲಿಟಿಗಳನ್ನ ಕೇಳೋಕೆ ಶುರು ಮಾಡಿದ್ದಾರೆ, ಡಿಮಾಂಡ್ ಮಾಡೋಕೆ ಶುರು ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಅದು ಕೂಡ ಜೂನ್ 3ನೇ ತಾರೀಕು ತಾವು ಟ್ರೈನಿಂಗ್ ಶುರು ಮಾಡೋಕ್ಕೂ ಮುಂಚೆನೇ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ವಿಶ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ, ಇದೆಲ್ಲ ಆಗಬೇಕು ನನಗೆ ಅಂತ, ನಾನು ಬರೋವರೆಗೆಲ್ಲ ರೆಡಿ ಮಾಡಿಡ್ಬೇಕು ಇದನ್ನ ಅಂತ. ಆಮೇಲೆ ರೆಡಿ ಮಾಡ್ಕೊಳ್ಳೋಕೆ ಟೈಮ್ ಸಿಗಲ್ಲ ನಿಮಗೆ, ಇವಾಗಲೇ ಮಾಡಿಡಿ ನಾನು ಬರೋಷ್ಟರಲ್ಲಿ ಅಂತ Pooja Khedkar ಮೆಸೇಜ್ ಮಾಡಿರೋದ್ರ ಸ್ಕ್ರೀನ್ ಶಾಟ್ಸ್ ವೈರಲ್ ಆಗಿವೆ. ಜೊತೆಗೆ ತಮ್ಮ ಖಾಸಗಿ ಕಾರಿನ ಮೇಲೆ, ಐಷಾರಾಮಿ ಆಡಿ ಕಾರಿನ ಮೇಲೆ ಕೆಂಪು ನೀಲಿ ಬೀಕಾನ್ ಲೈಟ್ ಅನ್ನ ಅಳವಡಿಸಿದ್ದಾರೆ. VIP number plate ಹಾಕೊಂಡು, ಸರ್ಕಾರದ್ದು ಅಂತ ಹೇಳಿ ಪ್ಲೇಟ್ ಹಾಕೊಂಡು ಓಡಾಡೋಕೆ ಶುರು ಮಾಡಿದ್ದಾರೆ.
ಅವರ ಪರ್ಸನಲ್ ವಾಹನದ ಫೋಟೋಗಳು ವೈರಲ್ ಆಗಿವೆ. ಕಾರ್ ಸಿಗದೇ ಇದ್ದಾಗ ತಮ್ಮದೇ ಔಡಿ ಕಾರ್ಗೆ ಬೀಕನ್ ಲೈಟ್ ಹಾಕೊಂಡಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ನನ್ನ ಹೆಸರಿನ ವಿಸಿಟಿಂಗ್ ಕಾರ್ಡ್ ರೆಡಿ ಮಾಡಿಸಿ, name plate, royal seal, paper weight, intercom ready ಮಾಡಬೇಕು ಅಂತ ಹೇಳಿದ್ದಾರೆ. ಇಂಟರ್ಕಾಮ್ ಅಂದರೆ ಕಚೇರಿಗಳಲ್ಲಿ ಬಳಸೋ ಒಂದು ರೀತಿಯ ಫೋನ್. ಒಟ್ಟಾರೆಯಾಗಿ ಇಡೀ ಕ್ಯಾಬಿನ್ ರೆಡಿ ಇರಬೇಕು, ಅಂದರೆ ಸಪ್ರೇಟ್ ಚೇಂಬರ್ ನನಗೆ ಬೇಕು, ಉಳ್ಕೊಳ್ಳೋಕೆ ಕ್ವಾರ್ಟರ್ಸ್ ರೆಡಿ ಮಾಡಿ, ಸಪ್ರೇಟ್ ಸಿಬ್ಬಂದಿಗಳನ್ನು ಕೊಡಿ, ಸೆಕ್ಯೂರಿಟಿ ಎಲ್ಲ ಕೊಡಿ, ಕಾನ್ಸ್ಟೇಬಲ್ಗಳನ್ನೆಲ್ಲ ಕೊಡಿ ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಆದರೆ ಇಷ್ಟೆಲ್ಲ ಸವಲತ್ತು ಪ್ರೊಬೇಷನರಿ ಅಧಿಕಾರಿಗಳಿಗೆ ಸಿಗೋದಿಲ್ಲ. ಹಾಗಿದ್ರೂ ಇವೆಲ್ಲ ಬೇಕು ಅಂತ ಡಿಮಾಂಡ್ ಇಟ್ಟಿದ್ದಾರೆ. ಪದೇ ಪದೇ ಅಧಿಕಾರಿಗಳ ಬಳಿ ವಾಟ್ಸಪ್ ಮೆಸೇಜ್ ಮೂಲಕ ಇವುಗಳಿಗೆ ಡಿಮಾಂಡ್ ಮಾಡಿರೋ ಸ್ಕ್ರೀನ್ ಶಾಟ್ಸ್ ಕೂಡ ಫುಲ್ ವೈರಲ್ ಆಗಿವೆ. ಇನ್ನೂ ಒಂದು ವಿಚಾರ ಏನು ಅಂದರೆ, ಈಕೆ ಪುಣೆಯ additional district collector Ajay More ಅವರ ಗಮನಕ್ಕೆ ತರದೆ ಅವರ ಚೇಂಬರ್ ಬಳಸೋಕೆ ಶುರು ಮಾಡಿದ್ದಾರೆ. ಸೀನಿಯರ್ ಅಧಿಕಾರಿ ಅಂತ ನೋಡದೆ ಅವರ ನೇಮ್ ಪ್ಲೇಟ್ ಅನ್ನ ಕ್ಯಾಬಿನ್ ನಿಂದ ತೆಗೆದಿದ್ದಾರೆ ಅನ್ನೋ ಆರೋಪ ಇದೆ. ಈ ವಿಚಾರ ಈ ಇಡೀ ಕೇಸನ್ನ ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗಿದೆ. ಈ ವಿಚಾರವಾಗಿ ಕಂಪ್ಲೇಂಟ್ಗಳು ಹಲವಾರು ಕೇಳಿ ಬಂದಾಗ ಇವ್ರನ್ನ ಪುಣೆಯಿಂದ ಟ್ರಾನ್ಸ್ಫರ್ ಮಾಡಲಾಗಿದೆ, ಎತ್ತಂಗಡಿ ಮಾಡಲಾಗಿದೆ. ಅಧಿಕಾರ ಕೊಡಲ್ಲ ಅಂದಿತ್ತು ಕೋರ್ಟ್. ಸ್ನೇಹಿತರೆ, ಅಧಿಕಾರಿ Pooja Khedkar Transfer ನಂತರ ಅವರ ಇತಿಹಾಸ ಏನು ಅಂತ ಕೆದಕ್ತಾ ಹೋದಾಗ ಈಕೆ ಅಧಿಕಾರಿಗಳಿದ್ದ ಕುಟುಂಬದಿಂದ ಬಂದಿರೋದು ಕೂಡ ಗೊತ್ತಾಗಿದೆ. ಈಕೆಯ ತಂದೆ ಮಾಜಿ ಸಿವಿಲ್ ಸರ್ವೆಂಟ್ Dilip Khedkar ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ನ ಕಮಿಷನರ್ ಕೂಡ ಆಗಿದ್ರು. ಅವರ ತಾಯಿ ಕಡೆಯ ಅಜ್ಜ ಜಗನ್ನಾಥ್ ರಾವ್ ಬುದ್ವಂತ್, ಇವರ ಹೆಸರೇ ಜಗನ್ನಾಥ್ ರಾವ್ ಬುದ್ವಂತ್. ಇವರು IAS ಅಧಿಕಾರಿಯಾಗಿದ್ದವರು. ಈಗ ಮೂರನೇ ಜನರೇಷನ್ನಲ್ಲಿ ಪೂಜಾ ಕೂಡ IAS ಅಧಿಕಾರಿ. ಪುಣೆಯಿಂದ ಈಕೆ ಟ್ರಾನ್ಸ್ಫರ್ ಆದ ಬೆನ್ನಲ್ಲೇ ಇವ್ರ ಮೇಲೆ ಹಲವು ಡೌಟ್ಗಳು ಶುರುವಾಗಿದ್ವು. ಒಂದಷ್ಟು ವಿಚಾರಗಳನ್ನ ಕಲೆ ಹಾಕ್ತಾ ಹೋದಾಗ 2022ರ ಫೆಬ್ರವರಿಯಲ್ಲಿ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡೋಕೆ ನಿರಾಕರಿಸಲಾಗಿತ್ತು ಅನ್ನೋ ಮಾಹಿತಿ ಸಿಕ್ಕಿದೆ. ಸಾಕಷ್ಟು ಗೊಂದಲಗಳ ನಡುವೆ ಈಕೆ ಆಡಳಿತ ಸೇವೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋ ವಿಚಾರ ಬಯಲಾಗಿದೆ. 2022ರಲ್ಲಿ ತಮ್ಮ ಅಪಾಯಿಂಟ್ಮೆಂಟ್ ನಿರಾಕರಣೆಯಾಗಿದ್ದರ ವಿರುದ್ಧ ಈಕೆ ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿದ್ದಾರೆ. ಇದರಲ್ಲಿ ತಮ್ಮ ಕಣ್ಣಿನ ದೃಷ್ಟಿ ಸರಿಯಿಲ್ಲ, ಮಾನಸಿಕವಾಗಿಯೂ ತಮ್ಮ ತಲೆಯಲ್ಲಿ ಸಮಸ್ಯೆ ಇದೆ ಅಂತೆಲ್ಲ ಹೇಳಿಕೊಂಡು ತುಂಬಾ ಡ್ರಾಮಾ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ದೃಷ್ಟಿ ದೋಷಕ್ಕೆ ಬೇಕಾದ ದಾಖಲೆಗಳನ್ನು ಕೂಡ ಕ್ರಿಯೇಟ್ ಮಾಡಿ ತಂದುಕೊಟ್ಟು ಡಿಸಬಿಲಿಟಿ ಕೋಟಾ ಅಡಿಯಲ್ಲಿ, ವಿಶೇಷ ಚೇತನರ ಕೋಟಾ ಅಡಿಯಲ್ಲಿ ಇವರು ಬೆನಿಫಿಟ್ಸ್ ಅನ್ನ ಪಡೆದಿರೋ ಆರೋಪ ಇದೆ. ಅಲ್ಲದೆ ಮಾನಸಿಕ ಸಮಸ್ಯೆ ಇರೋ ಸರ್ಟಿಫಿಕೇಟ್ ಅನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾನಸಿಕ ಸಮಸ್ಯೆ ಇದ್ದರೆ ಒಂದು ವೇಳೆ ಕೆಲಸ IAS ನಂತ ಕೆಲಸವನ್ನ ಹೇಗೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕೇಳಬೇಕಾಗತ್ತೆ. ಈ ವಿಚಾರವಾಗಿ ಕೋರ್ಟ್ 2022ರ ಜುಲೈನಿಂದ ಸೆಪ್ಟೆಂಬರ್ವರೆಗೆ 4 ಬಾರಿ ಇವರ ಮೆಡಿಕಲ್ ಟೆಸ್ಟ್ ಅನ್ನ ಶೆಡ್ಯೂಲ್ ಮಾಡಿತ್ತು. ನಿಮ್ಮ ಸರ್ಟಿಫಿಕೇಟ್ ವೆರಿಫೈ ಮಾಡಿಸಬೇಕು ಅಂತ ಹೇಳಿತ್ತು. ಆದರೆ ಒಟ್ಟು 6 ಬಾರಿ ವೈದ್ಯಕೀಯ ಪರೀಕ್ಷೆಗಳಿಗೆ ಇವರು ಗೈರು ಹಾಜರಾಗಿದ್ದಾರೆ. ಕೋವಿಡ್ ಇನ್ಫೆಕ್ಷನ್ ಆಗಿದೆ ಇತ್ಯಾದಿ ನಾನಾ ಕಾರಣಗಳನ್ನು ಹೇಳಿ ತಪ್ಪಿಸ್ಕೊಂಡಿದ್ದಾರೆ. ಕೊನೆಗೆ 2023ರಲ್ಲಿ ವಿಕಲಾಂಗ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಅಡಿಯಲ್ಲಿ ಮತ್ತೆ ಈಕೆ ಅಫಿಡವಿಟ್ ಹಾಕಿದ್ದಾರೆ. ಆಗ ಇವರಿಗೆ IAS ಅಧಿಕಾರಿಯಾಗಿ ಅಪಾಯಿಂಟ್ಮೆಂಟ್ ಸಿಕ್ಕಿದೆ. ಅದಾದ್ಮೇಲೆ ಸವಲತ್ತುಗಳನ್ನ ಕೋರಿ ವಿವಾದ ಮಾಡ್ಕೊಳ್ತಾರೆ. ಅಫಿಡವಿಟ್ ಹಾಕಿದ್ರೆ ಸಾಕ, ಸಂಬಂಧಪಟ್ಟ ಸರ್ಕಾರದ ಸಂಸ್ಥೆಗಳಿಂದ ಪ್ರಮಾಣ ಪತ್ರ ಬೇಡವಾ ಅನ್ನೋ ಪ್ರಶ್ನೆಯನ್ನ ಕೂಡ ಇಲ್ಲಿ ಕೇಳಬೇಕಾಗತ್ತೆ ಅಪಾಯಿಂಟ್ಮೆಂಟ್ ಕೊಟ್ಟವರಿಗೆ. ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರ ಪೂಜಾ? ಸ್ನೇಹಿತರೆ, Pooja Khedkar ತಂದೆ ಮಾಜಿ ಅಧಿಕಾರಿಯಾಗಿದ್ದವರು. ಈ ವರ್ಷದ ಲೋಕಸಭಾ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಿದ್ರು. ಈ ವೇಳೆ ಅವರು ಚುನಾವಣಾ ಆಯೋಗಕ್ಕೆ ನೀಡಿದ ಅಫಿಡವಿಟ್ ಪೂಜಾ ಮೇಲಿನ ಅನುಮಾನವನ್ನ ಮತ್ತಷ್ಟು ಜಾಸ್ತಿ ಮಾಡಿದೆ. ಮಾಹಿತಿ ಹಕ್ಕು ಕಾರ್ಯಕರ್ತ ವಿಜಯ್ ಕುಮಾರ್ ಅನ್ನೋರು ಇಂಥ ಒಂದು ದಾಖಲೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ. ಪೂಜಾ ತಂದೆ Dilip Khedkar ತಮ್ಮ ಎಲೆಕ್ಷನ್ ಅಫಿಡವಿಟ್ನಲ್ಲಿ ತಮ್ಮ ಆದಾಯ ಹಾಗೂ ಆಸ್ತಿ ಸೇರಿ 40 ಕೋಟಿ ರೂಪಾಯಿಗಳ ಆಸ್ತಿ ಇದೆ ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಆದರೆ Pooja Khedkar IAS ಆಗಿರೋದು OBC ನಾನ್ ಕ್ರೀಮಿ ಲೇಯರ್ ಕೆಟಗರಿಯ ರಿಸರ್ವೇಷನ್ನಲ್ಲಿ. ಸೊ 40 ಕೋಟಿ ರೂಪಾಯಿ ಆಸ್ತಿ ಇರೋ ಕುಟುಂಬ ನಾನ್ ಕ್ರೀಮಿ ಲೇಯರ್ನಲ್ಲಿ ಹೇಗೆ ಬರೋಕೆ ಸಾಧ್ಯ? ಇವರಪ್ಪ ಕೂಡ ಅಧಿಕಾರಿಯಾಗಿದ್ದವರು, ತಾತ ಕೂಡ ಅಧಿಕಾರಿಯಾಗಿದ್ದವರು ಅನ್ನೋ ಪ್ರಶ್ನೆಗಳು ಈಗ ಉದ್ಭವ ಆಗಿದೆ. ಇದಕ್ಕೆ ಪುಷ್ಟಿ ಕೊಡೋ ಇನ್ನೊಂದಷ್ಟು ಘಟನೆಗಳು ಕೂಡ ಆಗಿವೆ. ಸಿವಿಲ್ ಸರ್ವಿಸ್ ಮಾಕ್ ಇಂಟರ್ವ್ಯೂನಲ್ಲಿ Pooja Khedkar ತಮ್ಮ ತಂದೆ ತಾಯಿ ಸಪರೇಟ್ ಆಗಿದ್ದಾರೆ, ನಾನು ತಂದೆಯೊಂದಿಗೆ ಕಾಂಟ್ಯಾಕ್ಟ್ನಲ್ಲಿ ಇಲ್ಲ ಅಂತ ಕತೆ ಹೇಳಿದ್ರು. ಅವರ ಅಪ್ಲಿಕೇಶನ್ನಲ್ಲಿ ಝೀರೋ ಇನ್ಕಮ್ ಅಂತ ತೋರಿಸಿದ್ರು. ನಾನ್ ಕ್ರೀಮಿ ಲೇಯರ್ ಅಡಿಯಲ್ಲಿ ಅಪ್ಲೈ ಮಾಡಿದ್ರಿಂದ ಈ ಪ್ರಶ್ನೆ ಕೇಳಲಾಗಿತ್ತು. ಆದ್ರೆ ಪೂಜಾರ ಐಷಾರಾಮಿ ಡಿಮಾಂಡ್ಗಳನ್ನ ಒದಗಿಸಬೇಕು ಅಂತ ಖುದ್ದು ಅವರ ತಂದೆ ಲಾಬಿ ಮಾಡಿರೋ ವಿಚಾರ ಕೂಡ ಈಗ ವರದಿಯಾಗಿದೆ. ನಿವೃತ್ತ ಸರ್ಕಾರಿ ಅಧಿಕಾರಿಯಾಗಿದ್ದ ಅವರು ಪುಣೆಯ ಕಲೆಕ್ಟರ್ ಆಫೀಸ್ನಲ್ಲಿ ತಮ್ಮ ಮಗಳು ಕೇಳಿರೋ ಫೆಸಿಲಿಟಿಗಳನ್ನೆಲ್ಲ ಕೊಡಿ ಅಂತ ಪ್ರೆಷರ್ ಹಾಕಿದ್ರು ಅಂತ ಕೂಡ ವರದಿಯಾಗಿದೆ. ಅಷ್ಟೇ ಅಲ್ಲ, ಖುದ್ದು ಪೂಜಾ ಸ್ಥಿರಾಸ್ತಿ 17 ಕೋಟಿ ರೂಪಾಯಿಗಳಿಗಿಂತ ಜಾಸ್ತಿ ಇದೆ ಅನ್ನೋ ವಿಚಾರ ಕೂಡ ಹೊರಬರ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, 2021ರಲ್ಲಿ ಇವರು ಕ್ರೀಡಾ ಪ್ರಾಧಿಕಾರದ ಸಹಾಯಕ ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ರಂತೆ. ಆಗ ಅವರು ಆಯ್ಕೆಯಾಗಿದ್ದು OBC PWBD1 category ರಿಸರ್ವೇಷನ್ನಲ್ಲಿ. ಆದರೆ 2023ರಲ್ಲಿ IAS ಆಗಿ ಆಯ್ಕೆಯಾಗಿರೋದು ಕ್ಯಾಟಗರಿ PWBD5 ಅಡಿಯಲ್ಲಿ. 2 ವರ್ಷಕ್ಕೆ ಕ್ಯಾಟಗರಿನೇ ಚೇಂಜ್ ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ಈಗ ವಿವಾದಕ್ಕೆ ಕಾರಣ ಆಗಿದೆ. ರಿಪೋರ್ಟ್ ಕೇಳಿದ ಪ್ರಧಾನಮಂತ್ರಿ ಕಚೇರಿ. ಅಧಿಕಾರಿ Pooja Khedkar ವಿಚಾರ ಮುನ್ನೆಲೆಗೆ ಬಂದ ಬೆನ್ನಲ್ಲೇ ಪ್ರಧಾನಮಂತ್ರಿ ಕಚೇರಿ ರಿಪೋರ್ಟ್ ಕೇಳಿದೆ. ಪುಣೆಯ ಕಲೆಕ್ಟರ್ ಬಳಿ PMO report ಕೇಳಿದೆ ಅನ್ನೋ ಮಾಹಿತಿ ಬಂದಿದೆ. ಜೊತೆಗೆ ಮಸೂರಿಯಲ್ಲಿರುವ Lal Bahadur Shastri National Academy of Administration ಕೂಡ ಮಹಾರಾಷ್ಟ್ರ ಸರ್ಕಾರದಿಂದ ರಿಪೋರ್ಟ್ ಕೇಳಿದೆ. ಸದ್ಯ Pooja Khedkar ವಾಶಿಂ ಜಿಲ್ಲೆಯಲ್ಲಿ ಡ್ಯೂಟಿ ಜಾಯಿನ್ ಕೂಡ ಆಗಿದ್ದಾರೆ ಟ್ರಾನ್ಸ್ಫರ್ ಆದ ಬಳಿಕ.